ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ವಿಷಯಗಳಲ್ಲಿ ಗಂಡಸರಾಗಿ ಸಂಘದ ಪದಾಧಿಕಾರಿಗಳಾಗಿರುವ ನೇಮಕಾತಿ ಆಯ್ಕೆಯಲ್ಲಿ ಪಾರದರ್ಶಕವಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಅಭಿನಂದನೆ. ನೂತನ ಪದಾಧಿಕಾರಿಗಳನ್ನ ತಿಳಿಯ ಬಯಸ್ತಾ ಇದ್ದೀವಿ. ಮೊದಲನಿಗೆ ಪದಾಧಿಕಾರಿಗಳಿಗೆ ಅವರಿಗೆ ಸೌಲಭ್ಯ, ಕೆಲವು ಸೌಲಭ್ಯಗಳು ಮಹಿಳಾದವರೇ ದೊರಕಿಸ್ಬೇಕು ಅಂತ ತಿಳುವಳಿಕೆ ಮೈಸೂರು ನಗರ ಪಾಲಿಕೆ ಖಾಯಂ ಪೌರ ಕಾರ್ಮಿಕರ ಹಾಗೂ ಗುತ್ತಿಗೆ ಪೌರಕಾರ್ಮಿಕ ಸಂಘದಿಂದ ಮಹಿಳಾ ಘಟಕದ ಅಧ್ಯಕ್ಷ ಹಾಗೂ ಇದೇ ರೀತಿ ಕಾರ್ಯಾಧ್ಯಕ್ಷರಾಗಿ ಇಂದಿರಮ್ಮವನ್ನು ಆಯ್ಕೆ ಮಾಡಿದ್ದೀವಿ. ಇಂದಿರಮ್ಮ ಕಾರ್ಯಾಧ್ಯಕ್ಷರು. ಹಾಗೂ ಮಹದೇವಮ್ಮ ಅವರು ಖಜಾಂಚಿಯಾಗಿ ಆಯ್ಕೆ.
ಅದರಿಂದ ನಾವೇ ಒಂದು ಸಂಘಟನೆ ಮಾಡಿ, ಒಂದು ಸಂಘ ಉದ್ಘಾಟನೆ ಮಾಡಿ, ಒಂದು ಹೆಂಗಸರಿಗೆ ಒಳ್ಳೇದಾಗಲಿ, ಯಾವ ಕಾರಣಕ್ಕೂ ತೊಂದರೆ, ಅವ್ರಿಗೆ ಒಂದು ಕೊಠಡಿ ಇಲ್ಲ, ಇಲ್ಲ ವಾಶ್ರೂಮ್ಗೆ ಹೋಗೋಕ್ಕೊಂದು ಯಾವುದೂ ಇಲ್ಲ, ವ್ಯವಸ್ಥೆ ಇಲ್ಲ. ಎಲ್ಲ ವಾರ್ಡಲ್ಲಿ ಹೋಗಿ ಕೇಳಿ ಹೆಂಗಸ್ರಿಗೆ ಯಾವುದು ಬೇಕೋ ಅವ್ರಿಗೆ ಒಳ್ಳೇದು ಮಾಡಿಕೊಡೋಕ್ಕೆ.
ನನ್ನ ಹೆಸರು ಉಮಾ ಅಂತ. ಮೈಸೂರು ಮಹಾನಗರ ಪಾಲಿಕೆಯ ಅಡಿಯಲ್ಲಿ ಮೈಸೂರು ಮಹಿಳಾ ಪೌರ ಕಾರ್ಮಿಕರ ಸಂಘನ ಮಾಡ್ಕೊಂಡಿದ್ದೀವಿ. ಅದರಲ್ಲಿ 980 ಮಹಿಳಾ ಪೌರ ಕಾರ್ಮಿಕರಿದ್ದಾರೆ. ಖಾಯಂ ಪೌರ ಕಾರ್ಮಿಕರು ಮತ್ತು ಗುತ್ತಿಗೆ ಪೌರ ಕಾರ್ಮಿಕರಿದ್ದಾರೆ. ಅವರ ಒಂದು ಕೆಲವೊಂದು ಕಷ್ಟಗಳನ್ನ ಹೇಳ್ಕೊಳ್ಳೋಕ್ಕೆ ಗಂಡಸ್ರ ಹತ್ರ ಅವ್ರಿಗೆ ಸಂಕೋಚ ಆಗುತ್ತೆ. ಆದ್ದರಿಂದ ಎಲ್ಲರೂ ಒಟ್ಟುಗೂಡಿ ನಾವು ಮಹಿಳಾ ಪೌರ ಕಾರ್ಮಿಕರ ಸಂಘನ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಯಾವುದೇ ರೀತಿಯಾಗಿ ಮಹಿಳೆಯರಿಗೆ ತೊಂದರೆ ಆದರೆ ನಾವು ಹೋಗಿ ಅವ್ರಿಗೆ ಸಹಾಯ ಮಾಡ್ತೀವಿ ಅಂತ ಮಾತು ಕೊಡ್ತಾ ಇದ್ದೀವಿ.
ಪೌರ ಕಾರ್ಮಿಕರ ಸಂಘದಲ್ಲಿ ಖಜಾಂಚಿಯಾಗಿ ಆಯ್ಕೆ ಮಾಡಿದ್ದಾರೆ. ನಮ್ಮ ಮೈಸೂರು ಸಂಘದಲ್ಲಿ ಪೌರ ಕಾರ್ಮಿಕರ ಸಂಘದಲ್ಲಿ ಕಾಯಂ ಮತ್ತು ಗುತ್ತಿಗೆ ಪೌರ ಕಾರ್ಮಿಕರ ಒಕ್ಕೂಟದಿಂದ ನಮ್ಮನ್ನು ಮಹಿಳಾ ಸಂಘಟನೆಯನ್ನು ಆಯ್ಕೆ ಮಾಡಿದ್ದಾರೆ. ಸುಮಾರು ನಮ್ಮ ಕರ್ತವ್ಯಗಳನ್ನ ನಾವು ಜೆಂಟ್ಸ್ ಮೂಲಕ ನಾವು ತಿಳಿಸೋಕ್ಕೆ ಆಗೋದಿಲ್ಲ. ಅದರಿಂದ ನಾವು ಮಹಿಳಾ ಸಂಘಟನೆ ಒಂದು ಅಂತ ಮಾಡಿದ್ದೀವಿ. ಅದರಲ್ಲಿ ಮಹಿಳೆಯರಿಗೆ ಯಾವುದೇ ಒಂದು ಕುಂದು ಕೊರತೆ ಇದ್ದರೂ ಅವರು ಸಹ ನೇರವಾಗಿ ನಮ್ಮನ್ನು ಸಂಪರ್ಕಿಸ್ಬೋದು. ನಾವು ಅವ್ರ ಕಷ್ಟ ಸುಖದಲ್ಲಿ ಭಾಗಿಯಾಗ್ತೀವಿ. ಮತ್ತು ಸುಮಾರು ನಮ್ಗೆ ಬರಬೇಕಾಗಿರೋ ಗೌರ್ಮೆಂಟ್ ಸೌಲಭ್ಯಗಳು ಯಾವುದು ನಮಗೆ ಬಂದು ತಲುಪ್ತಾ ಇಲ್ಲ. ಅದನ್ನೆಲ್ಲ ನಾವೇ ಹೋರಾಟ ಮಾಡಿ ನಮ್ಮ ಸಂಘಟನೆಗಳನ್ನ ನಾವೇ ಮುಂದಕ್ಕೆ ನಮ್ಮ ಕರ್ತವ್ಯಗಳನ್ನ ನಾವೇ ಪಡಿಬೇಕಂತ ನಾವು ಮಹಿಳಾ ಸಂಘಟನೆ ಒಂದನ್ನು ಮಾಡ್ಕೊಂಡಿದ್ದೀವಿ. ಈ ಮುಖಾಂತರ ಮಹಿಳೆಯರಿಗೆ ಏನೇ ಒಂದು ತೊಂದರೆ ಬಂದರೂ ಕೂಡ ಅದನ್ನು ನಾವು ಮುಂದೆ ನಿಂತು ಹೋರಾಟ ಮಾಡಿ ನಮ್ಮ ಮಹಿಳೆ ಹಕ್ಕುಗಳನ್ನ ನಾವೇ ಪಡ್ಕೋಬೇಕಂತ ನಾವು ಈ ಮುಖಾಂತರ ತಿಳಿಸ್ಕೋತಾ ಇದ್ದೀವಿ.